ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಡಾಕ್ಟರ್ ಪ್ರಕಾಶ್ ಸಿ ರಾವ್ ಹಿರಿಯ ವೈದ್ಯರು migrane ಕುರಿತು ತಮ್ಮ ಸಲಹೆಗಳನ್ನು ಹಂಚಿಕೊಂಡಿದ್ದಾರೆ. migrane ಎನ್ನುವ ತಲೆನೋವಿನ ಕುರಿತು ಮಾಹಿತಿಯೊಂದಿಗೆ ಪರಿಹಾರಗಳನ್ನು ಸೂಚಿಸಿದ್ದಾರೆ. ಹಿಂದಿನ ಸಂಚಿಕೆಯಲ್ಲಿ ಪ್ಯಾಕೆಟ್ ಫುಡ್ಗಳಿಂದ ಯಾಕೆ ದೂರವಿರಬೇಕೆಂದು ತಮ್ಮ ಸಲಹೆಗಳನ್ನು ನೀಡಿದ್ದರು. ಈ ವಿಡಿಯೋದಲ್ಲಿ migrane ಕುರಿತು ತಿಳಿದುಕೊಳ್ಳೋಣ ಬನ್ನಿ. migrane ಇದೊಂದು ಸಾಮಾನ್ಯವಾಗಿ ಕಂಡುಬರುವ ವಿಶೇಷ ತರಹದ ತಲೆನೋವು. ಆದರೆ ಸಾಮಾನ್ಯ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಸಾವಿರಾರು ವರ್ಷಗಳ ಹಿಂದೆ ಇತಿಹಾಸದಲ್ಲಿ ಹಲವರು ಈ ರೋಗದಿಂದ ಬಳಲುತ್ತಿದ್ದು, ಅವರಲ್ಲಿ ಮುಖ್ಯವಾದವರು Julius Caesar, Napoleon, Karl Marx, George Bernard Shaw, Sigmund Freud, Elvis Presley, Elizabeth Taylor ಹಾಗೂ ಇತರರು. ಮಹಿಳೆಯರಲ್ಲಿ ಈ ತೊಂದರೆ ಗಂಡಸರಿಗಿಂತ ಹೆಚ್ಚು ಸಾಮಾನ್ಯ. migrane ಒಂದು ತಲೆನೋವಿನ ಸಮಸ್ಯೆಯಾದರೂ ಅದರಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳನ್ನು ನೋಡಬಹುದು. ಈ ಸಮಸ್ಯೆಯಲ್ಲಿ ರಕ್ತನಾಳದ ತೊಂದರೆಯಲ್ಲದೆ ನರವ್ಯವಸ್ಥೆಯಲ್ಲಿ ಏರುಪೇರು ಕಂಡುಬರುತ್ತದೆ. ಮಾನಸಿಕ ಒತ್ತಡ ಒಂದು ಮುಖ್ಯವಾದದ್ದು. ಬೆಳಕು, ಮದ್ಯಪಾನ, ನಿದ್ರೆ ಇಲ್ಲದಿರುವುದು, ವಾತಾವರಣದಲ್ಲಿನ ವ್ಯತ್ಯಾಸವು ಕೆಲವು ಬಾರಿ ಕಾರಣವಾಗುತ್ತದೆ. ಇದಲ್ಲದೆ ಕಾಫಿ ಸೇವನೆ, ಮೋನೋಸೋಡಿಯಂ ಗ್ಲೂಟಮೇಟ್, ಅಸ್ಪಾರ್ಟೇಮ್, ಪಿಷ್ಟ ಹಾಗೂ ಸಿಹಿ ಪದಾರ್ಥದ ಊಟ, ಚಾಕ್ಲೇಟ್, ರಸಭರಿತ ಹಣ್ಣುಗಳು, ಈರುಳ್ಳಿ ಇತ್ಯಾದಿಗಳು ಕಾರಣ. ಅತಿಯಾದ ದೈಹಿಕ ಚಟುವಟಿಕೆ, ಕೆಲಸದ ಸ್ಥಳದಲ್ಲಿ ಆತಂಕ, ಬೇರೆ ಕಾರಣಗಳಿಂದಾದ ಆತಂಕದಿಂದಲೂ migrane ತಲೆನೋವು ಬರಬಹುದು. ಕೆಲವು ತರಹದ ವಾಸನೆಗಳು ಕೆಲವರಿಗೆ migrane ಉಂಟು ಮಾಡಬಹುದು. ತಲೆನೋವು ಯಾವಾಗ ಬರುತ್ತದೆ ಹಾಗೂ ಅಂದಿನ ಸನ್ನಿವೇಶವನ್ನು ಒಂದು ಡೈರಿಯಲ್ಲಿ ಗುರುತಿಟ್ಟರೆ ಯಾವ ಯಾವ ಪ್ರಚೋದಕಗಳಿಂದ migrane ಉಂಟಾಗುತ್ತಿದೆ ಎಂದು ತೀರ್ಮಾನಿಸಬಹುದು ಹಾಗೂ ಅದರಿಂದ ದೂರವಿರಬಹುದು. ಮೈಗ್ರೇನ್ಗೆ ಚಿಕಿತ್ಸೆ ಹೇಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಕೆಲವು ವರ್ಷಗಳ ಹಿಂದೆ ಎರ್ಗಾಟ್ ಎಂಬ ಔಷಧಿಯನ್ನು ಉಪಯೋಗಿಸಲಾಗುತ್ತಿತ್ತು. ಈಗ ಇದರ ಬಳಕೆ ಕಡಿಮೆಯಾಗಿದೆ. ಅನೇಕ ಜನರು ಇತರರಿಂದ ಕಂಡುಕೊಂಡು ತಮಗೆ ಗೊತ್ತಿದ್ದ ವಿಧಾನವನ್ನು ಬಳಸಿ ತಲೆನೋವನ್ನು ಕಡಿಮೆ ಮಾಡಿಕೊಳ್ಳುತ್ತಾರೆ. ನಿದ್ರೆ ಮಾಡುವುದು, ತಲೆಗೆ ತಣ್ಣೀರು ಬಟ್ಟೆ ಕಟ್ಟುವುದು, ಕತ್ತಲಲ್ಲಿ ಮಲಗುವುದು, ಶಬ್ದ ಇಲ್ಲದ ಕೋಣೆಯಲ್ಲಿ ಕುಳಿತುಕೊಳ್ಳುವುದು, ಕಾಫಿ ಕುಡಿಯುವುದು ಇತ್ಯಾದಿ. migrane ಅನ್ನು ತಡೆಗಟ್ಟುವುದು ಹೇಗೆ ಎಂದು ನೋಡುವುದಾದರೆ, ಪರಿಷ್ಕರಿಸಿದ ಆಹಾರದಿಂದ ದೂರವಿರಿ. ಸಿಹಿ ಪದಾರ್ಥಗಳಾದ ಚಾಕೊಲೇಟ್, ಕಳಪೆ ಮಟ್ಟದ ಆಹಾರ, ನೇರ ಸೂರ್ಯನ ಬೆಳಕಿನಿಂದ ದೂರವಿರಿ. ಹೊರಗೆ ಹೋಗುವಾಗ ಛತ್ರಿ ಬಳಸಿರಿ, ನಿದ್ರೆಗೆಡಬೇಡಿ, ವ್ಯಾಯಾಮ ಮಾಡಿ, ಸಿಗರೇಟ್ ಸೇದುವುದನ್ನು ನಿಲ್ಲಿಸಲೇಬೇಕು. ಹೆಣ್ಣು ಮಕ್ಕಳು ಗರ್ಭ ನಿರೋಧಕಗಳನ್ನು ಬಳಸಬಾರದು.
ಸಾಧ್ಯವಾದಾಗ ಅರ್ಧ ಗಂಟೆ ವಿಶ್ರಾಂತಿ ಪಡೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇಷ್ಟವಿದ್ದರೆ ಹಾಡು ಕೇಳಿ, ತೋಟಗಾರಿಕೆ ಮಾಡಿ, ಪುಸ್ತಕ ಓದಿ. ಡಾಕ್ಟರ್ ಡೇವಿಡ್ ಬಜ್ಹೋಲ್ಜ್, ಅಮೆರಿಕಾದ ಜಾನ್ ಹಾಪ್ಕಿನ್ಸ್ ಆಸ್ಪತ್ರೆಯ ನರರೋಗ ತಜ್ಞರು, ಆಹಾರ, ನಿದ್ರೆ, ವ್ಯಾಯಾಮದ ಬಗ್ಗೆ ಗಮನಹರಿಸಿದರೆ migrane ತಲೆನೋವನ್ನು ತಡೆಗಟ್ಟಬಹುದು ಎಂದು ಹೇಳುತ್ತಾರೆ. ಈ ಎಲ್ಲ ತಡೆಗಟ್ಟುವ ವಿಧಾನದಿಂದಲೂ ಕಡಿಮೆಯಾಗದಿದ್ದರೆ ವಾರಕ್ಕೆ ಎರಡು ಬಾರಿ ತಲೆನೋವು ಬಂದರೆ ಔಷಧಿಗಳನ್ನು ಬಳಸಬಹುದು. ಉದಾಹರಣೆಗೆ propranolol, verapamil, amitriptyline, flunarizine, sodium valproate. ಈ ಔಷಧಿಗಳನ್ನು ಪ್ರತಿದಿನ ಸುಮಾರು ಆರು ವಾರ ಉಪಯೋಗಿಸಲು ಪ್ರಯತ್ನಿಸಬೇಕು. ಆಗಲೇ ಅವು ಪ್ರಯೋಜಕವೇ ಎಂದು ತಿಳಿದು ಬರುತ್ತದೆ. ನಂತರ ಅವುಗಳನ್ನು ವರ್ಷಗಟ್ಟಲೆ ಉಪಯೋಗಿಸಬೇಕಾಗುತ್ತದೆ. ತಲೆನೋವಿನ ಗುಣ ಬದಲಾವಣೆಯಾದರೆ, ಅಂದರೆ ಸಿಡಿಲಿನಂತಹ ತಲೆನೋವು, ಜ್ವರದೊಂದಿಗೆ ತಲೆನೋವು, ಮಾನಸಿಕ ಗೊಂದಲ, ಅಪಸ್ಮಾರ, ಎರಡೆರಡು ಕಾಣುವುದು, ಕೆಮ್ಮಿದಾಗ ತಲೆನೋವು ಹೆಚ್ಚುವುದು, ತಲೆ ಅಲ್ಲಾಡಿಸುವಾಗ ತಲೆನೋವು ಹೆಚ್ಚುವುದು. ಐವತ್ತೈದು ವರ್ಷದ ನಂತರ ಮೊದಲ ಬಾರಿ migrane ತಲೆನೋವು ಕಂಡರೆ ಇನ್ನೊಮ್ಮೆ ಮೊದಲಿನಂತೆ ತಲೆನೋವು ಪರೀಕ್ಷಿಸಲು ಪ್ರಾರಂಭಿಸಬೇಕು. ಮೈಗ್ರೇನ್ನೊಂದಿಗೆ ಜೀವಿಸುವುದನ್ನು ಕಲಿಯಬೇಕು. ಅದೊಂದು ಸವಾಲೆಂದು ಎದುರಿಸಬೇಕು. ಇದು ಊಹಿಸಲು ಅಸಾಧ್ಯವಾದ, ತಡೆದುಕೊಳ್ಳಲು ಅಸಾಧ್ಯವಾಗದಂತಹ ದಿನನಿತ್ಯದ ಚಟುವಟಿಕೆಗೆ ಅಡ್ಡಿ ಮಾಡುವ, ಸಂಬಂಧಗಳನ್ನು ಏರುಪೇರು ಮಾಡುವಂತಹ ಸಾಧ್ಯತೆ ಇರುವಂತಹ ತಲೆನೋವು. ಈಗಿನ ತಲೆನೋವಿನ ಔಷಧಿಗಳಿಂದ ತಲೆನೋವು ಸಂಪೂರ್ಣ ವಾಸಿಯಾಗುವುದಿಲ್ಲ. ಸರಿಯಾದ ಪ್ರಮಾಣದ ಔಷಧಿ, ವ್ಯಾಯಾಮ, ನಿದ್ರೆ, ವಿಶ್ರಾಂತಿ, ಪ್ರಚೋದಕಗಳಿಂದ ದೂರವಿರುವುದು, ಕಳಪೆ ಆಹಾರಗಳಿಂದ ದೂರವಿರುವುದರಿಂದ migrane ತಲೆನೋವನ್ನು ಹತೋಟಿಯಲ್ಲಿಡಬಹುದು. ತಲೆನೋವಿನ ವಿವರ. migrane ತಲೆನೋವು ಮಂದ ರೀತಿಯಲ್ಲಿ ಪ್ರಾರಂಭವಾಗಿ ನಿರಂತರವಾಗಿ ಜೋರಾಗಿ ಮಿಡಿಯುತ್ತದೆ. ಈ ನೋವು ತಲೆಯ ಮುಂದುಗಡೆ ಅಥವಾ ಹಿಂದುಗಡೆ ಕಂಡುಬರುತ್ತದೆ. ಈ ನೋವು ಪ್ರಾರಂಭವಾದಾಗ ವಾಕರಿಕೆ, ವಾಂತಿ, ಬೆಳಕಿನ ಬಗ್ಗೆ, ಶಬ್ದದ ಬಗ್ಗೆ ಅಸಹನೆ ಇರುತ್ತದೆ. ಎರಡು ತರಹದ migrane ತಲೆನೋವು ಕಂಡುಬರುತ್ತದೆ. ಕ್ಲಾಸಿಕ್ migrane. ಈ ತರಹದ ತಲೆನೋವಿನಲ್ಲಿ ಪ್ರಾರಂಭದಲ್ಲಿ ವಿಶೇಷ ಗುಣವಿರುತ್ತದೆ. ತಲೆನೋವು ಬರುವುದಕ್ಕಿಂತ ಮೊದಲು ಕಣ್ಣಿನ ಮುಂದೆ ಕಪ್ಪು ಗುರುತು, ಶಬ್ದ ಕೇಳುವುದು, ವಾಸನೆಯಲ್ಲಿ ಬದಲಾವಣೆ, ಕಣ್ಣಿನ ಮುಂದೆ ಚುಕ್ಕೆ, ಈ ತರಹದ ವಿಶೇಷ ಗುಣ ಪ್ರತಿಶತ ಮೂವತ್ತು ಪರ್ಸೆಂಟ್ರಷ್ಟು ಜನರಲ್ಲಿ ಕಂಡುಬರುತ್ತದೆ. ಈ ತರಹದ ತಲೆನೋವನ್ನು ಮೊದಲಿಗೆ ಕ್ಲಾಸಿಕ್ migrane ಎನ್ನುತ್ತಿದ್ದರು. ಈ ವಿಶೇಷ ಗುಣಗಳು ಕಡಿಮೆಯಾಗುತ್ತಾ ಬಂದಂತೆ ತಲೆನೋವು ಪ್ರಾರಂಭವಾಗುತ್ತದೆ. ನೋವು ಪ್ರಾರಂಭವಾದ ಕೂಡಲೇ ಮುನ್ನೆಚ್ಚರಿಕೆ ದೊರಕುತ್ತದೆ. ಅದು ವಾಕರಿಕೆ, ವಾಂತಿ, ಶಬ್ದ ಹಾಗೂ ಬೆಳಕಿಗೆ ಅಸಹನೆ ರೂಪದಲ್ಲಿ ಕಂಡುಬರುತ್ತದೆ. ಎರಡನೇ ವಿಶೇಷತೆ ಇಲ್ಲದೆ ಕಂಡುಬರುವ ತಲೆನೋವಿಗೆ ಕಾಮನ್ migrane ಎನ್ನುವರು. ಈ ತಲೆನೋವು ಅರ್ಧ ಗಂಟೆಯಿಂದ ಕೆಲವು ಗಂಟೆಗಳವರೆಗೆ ಮುಂದುವರಿಯಬಹುದು. ಈ ತಲೆನೋವು ಯಾವಾಗ ಬೇಕಾದರೂ ಕಂಡುಬರಬಹುದು ಹಾಗೂ ಸಾಮಾನ್ಯವಾಗಿ ನಿದ್ರೆ ನಂತರ. ಈ ತಲೆನೋವು ವರ್ಷಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಕಂಡುಬರಬಹುದು ಅಥವಾ ಕೆಲವರಲ್ಲಿ ಕೆಲವು ದಿನಗಳಿಗೊಮ್ಮೆ ಕಂಡುಬರಬಹುದು. ವಿರಳವಾಗಿ ತಲೆನೋವು ಕೈಕಾಲು ಪಾರ್ಶ್ವವಾಯುವಿನೊಂದಿಗೆ ಕಂಡುಬರುತ್ತದೆ. ಅದಕ್ಕೆ ಹೆಮಿಪ್ಲೀಜಿಕ್ migrane ಎನ್ನುವರು. ಈ ತಲೆನೋವಿಗೆ ಚಿಕಿತ್ಸೆ ಇದ್ದರೂ ಕೆಲವೊಮ್ಮೆ ಚಿಕಿತ್ಸೆ ಸಂಪೂರ್ಣ ಪರಿಣಾಮಕಾರಿಯಾಗದಿರುವುದರಿಂದ ಜನರು ಇತರೆ ಚಿಕಿತ್ಸೆಗಳಿಗೆ ಹೋಗುತ್ತಾರೆ. ಆ ಚಿಕಿತ್ಸೆಗಳಿಂದ ಸಮಾಧಾನ ದೊರಕದಿದ್ದರೂ ಕೆಲವೊಮ್ಮೆ ಮುಂದುವರಿಸುತ್ತಾರೆ. ಅಂತಹ ಚಿಕಿತ್ಸೆಗಳಲ್ಲಿ ಹಣೆಯ ಚರ್ಮದ ಭಾಗವನ್ನು ಗ್ಲಾಸಿನ ಬಳೆಯಿಂದ ಸುಡುವುದು ಇತ್ಯಾದಿ. ಹಲವಾರು ಚಿಕಿತ್ಸಾ ಪದ್ಧತಿಗಳು ಇರುವುದರಿಂದ ನಮ್ಮ ದೇಶದಲ್ಲಿ ಇವುಗಳನ್ನು ತಡೆಗಟ್ಟಲು ಸಾಧ್ಯವಾಗುತ್ತಿಲ್ಲ. ಆದರೆ ಜನರು ವೈಜ್ಞಾನಿಕ ಚಿಕಿತ್ಸೆಯ ಅರ್ಥ ಅರಿಯುವವರೆಗೆ ಬದಲಾವಣೆ ಸಾಧ್ಯವಿಲ್ಲ. ತಾಳ್ಮೆಯಿಂದ ಮೇಲಿನ ಅಂಶಗಳನ್ನು ಅರ್ಥ ಮಾಡಿಕೊಂಡು ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಮುಂದಾಗಬೇಕೆಂದು ನಮ್ಮ ಸಲಹೆ. ಮುಂದಿನ ಸಂಚಿಕೆಯಲ್ಲಿ ಡಾ ಪ್ರಕಾಶ್ ಸಿ ರಾವ್ ಅವರ ಕ್ಯಾನ್ಸರ್ ಕುರಿತು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.